ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ಬುದ್ಧಾಯ್. ಬೌದ್ಧ ಆಚರಣೆಯು ಮುಕ್ತಿಗೆ ಮಾರ್ಗ. ಭಾವನಾ ಬೆಳೆಸಿಕೊಳ್ಳದೆ ನಿಬ್ಬಾಣ ಸಾಕ್ಷಾತ್ಕಾರ ಸಾಧ್ಯವಿಲ್ಲ. ಭಾವನಾ ಎಂದರೆ ಮನೋವಿಕಾಸ ಅಥವಾ ಮನಸ್ಸನ್ನು ವೃದ್ಧಿಗೊಳಿಸುವುದು. ಅದು ಕೇವಲ ಕುಳಿತು ಮಾಡುವ ಧ್ಯಾನ ಅಲ್ಲ. ಸಮ್ಯಕ್ ಪ್ರಯತ್ನದಿಂದ ಅಕುಶಲ ಭಾವನೆ ಮನದಲ್ಲಿ ಉತ್ಪನ್ನವಾಗುವುದನ್ನು ತಡೆಯುವುದು, ಕುಶಲ ಭಾವನೆಗಳನ್ನು ಹುಟ್ಟಿಸಿಕೊಳ್ಳುವುದು. ಅಕುಶಲ ಭಾವನೆಗಳು ರಾಗ, ದ್ವೇಷ, ಮೋಹಗಳಲ್ಲಿ ಬೇರು ಬಿಟ್ಟಿರುತ್ತವೆ. ಅವು ಕಾಯ, ವಾಚ, ಮನಸ ಕ್ರಿಯೆಗಳಲ್ಲಿ ಪ್ರದರ್ಶಿಸಲ್ಪಡಿರುತ್ತವೆ. ಈ ಕರ್ಮಫಲವೇ ದುಃಖ. ಇವುಗಳ ಬೇರು ಸಹಿತ ಕಿತ್ತು ಎಸೆಯುವುದೇ ಬೌದ್ಧಾಚರಣೆ. ಅದರ ವಿಧಿ ವಿಧಾನ ಅಷ್ಟಾಂಗ ಮಾರ್ಗ ಅಥವಾ ಶೀಲ ಸಮಾಧಿ ಪ್ರಜ್ಞೆಯಿಂದ. ಭಗವಾನ್ ಬುದ್ಧರು ಮನಸ್ಸನ್ನು ಶುದ್ಧೀಕರಣ ಮಾಡಲಿಕ್ಕೆ, ಪವಿತ್ರಗೊಳಿಸಲಿಕ್ಕೆ, ಅಂತ್ಯ ಮುಕ್ತಿ ಪಡೆಯಲಿಕ್ಕೆ ಈ ನಾಲ್ಕು ಗಮನಸ್ಥಾನಗಳನ್ನು ತಿಳಿಸಿದ್ದಾರೆ. ಕಾಯಾನುಪಸ್ಸನ, ಭೌತಿಕ ಶರೀರ ಸ್ವಭಾವ ಚಟುವಟಿಕೆಗಳ ಮೇಲೆ ಗಮನ. ಎರಡು, ವೇದಾನುಪಸ್ಸನ, ಸುಖದ ದುಃಖದ ಆಲಿಪ್ತ ಅನುಭವಗಳ ಮೇಲೆ ಗಮನ. ಮೂರು, ಚಿತ್ತಾನುಪಸ್ಸನ, ಮನೋ ಚಿತ್ತ ಚೇತಸಿಕಗಳ ಮೇಲೆ ಗಮನ. ನಾಲ್ಕು, ಧಮ್ಮಾನುಪಸ್ಸನ, ಮನಸ್ಸಿಗೆ ಅಡೆತಡೆಗಳು ಮತ್ತು ಅವುಗಳ ಬೆಳವಣಿಗೆ ಮೇಲೆ ಗಮನ ಇರಿಸುವುದು. ಇದು ಮಜ್ಜಿಮ ನಿಕಾಯದ ಸತಿಪಟ್ಠಾಣ ಸುತ್ತದಲ್ಲಿ ನಾವು ನೋಡಬಹುದು. ಶಾಂತತೆಯನ್ನು ವೃದ್ಧಿಪಡಿಸುವುದರ ಪರಿಣಾಮವೆಂದರೆ ಮನಸ್ಸು ವಿಕಾಸಗೊಳ್ಳುವುದು. ಅದರಿಂದ ಎಲ್ಲ ಕಾಮವು ನಂದಿ ಹೋಗುತ್ತದೆ. ಅದೇ ರೀತಿ ಪರಿಜ್ಞಾನವನ್ನು ವೃದ್ಧಿಸುವುದರಿಂದ ಜ್ಞಾನ ವೃದ್ಧಿಯಾಗುವುದು. ಅದರ ಪರಿಣಾಮವಾಗಿ ಎಲ್ಲ ಅಜ್ಞಾನವು ಬುಡ ಸಮೇತವಾಗಿ ಬಿಟ್ಟು ಹೋಗುವುದು. ಬನ್ನಿ, ಇಂದು ಧಮ್ಮಪದದ ಅಪ್ಪಮಾದ ವಗ್ಗದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೆಯ ಧಮ್ಮಪದವನ್ನು ಓದೋಣ.
ಪಮಾದನುಯುಜಂತಿ ಬಾಲ ದುಮ್ಮೇಧಿನೋ ಜನ ಅಪ್ಪಮಾದಯ್ಯ ಮೇಧಾವಿ ಧನಂ ಸೆಠ್ಠವಂ ರಕ್ಷತಿ. ಅರ್ಥ: ಮೂರ್ಖರು ಮತ್ತು ಅಜ್ಞಾನಿ ಜನರು ಎಚ್ಚರಿಕೆಯಿಲ್ಲದೆ ವರ್ತಿಸುತ್ತಾರೆ, ಆದರೆ ಜಾಣರು ತಮ್ಮ ಎಚ್ಚರಿಕೆತನವನ್ನು ಅಮೂಲ್ಯವಾದ ಐಶ್ವರ್ಯದಂತೆ ರಕ್ಷಿಸಿಕೊಳ್ಳುತ್ತಾರೆ. ಮಾ ಪಮಾದಮನು ಯೂಯೇತ ಮಾ ಕಾಮರತಿ ಸಂಧವಂ ಅಪ್ಪಮತ್ತೋ ಹಿ ಜಾಯಂತೋ ಪಪ್ಪೋತಿ ವಿಪುಲಂ ಸುಖಂ. ಅರ್ಥ: ಎಚ್ಚರಿಕೆ ತಪ್ಪುವುದಕ್ಕೆ ಎಡೆಕೊಡಬೇಡ, ಇಂದ್ರಿಯ ಸುಖಕಾಮಗಳಲ್ಲಿ ಅನುರಕ್ತನಾಗಬೇಡ. ಸದಾ ಎಚ್ಚರಿಕೆವಂತನು, ಸತತ ಧ್ಯಾನಿಯು ಮಹತ್ತರವಾದ ಸುಖವನ್ನು ಪಡೆಯುತ್ತಾನೆ. ಜೀವ ಜಗತ್ತಿನ ಬಿಡಿಭಾಗಗಳನ್ನು ಅರಿಯಲಿಕ್ಕೆ ಮತ್ತು ಮುಕ್ತಿಯನ್ನು ಪಡೆಯಲಿಕ್ಕೆ ಈ ಅವಸ್ಥೆಗಳ ಮೇಲೆ ಆಲೋಚಿಸಬೇಕು. ಎಲ್ಲವೂ ಅನಿತ್ಯತೆ ನಿಯಮಕ್ಕೆ ಒಳಪಟ್ಟಿದೆ. ಶಾಶ್ವತವಾದ ಆತ್ಮ ಎಂಬುದು ಇಲ್ಲ ಎಂಬುದರ ಆಲೋಚನೆ, ದುಃಖದ ಮೇಲೆ ಆಲೋಚನೆ, ತ್ಯಾಗ ಮತ್ತು ತ್ಯಜಿಸುವಿಕೆಯ ಮೇಲೆ ಆಲೋಚನೆ, ವಿರಕ್ತ ಬಗ್ಗೆ ಆಲೋಚನೆ, ವಿಮೋಚನೆಯ ಬಗ್ಗೆ ಆಲೋಚನೆ, ಲೋಕದ ಜಿಗುಪ್ಸೆ ಬಗ್ಗೆ ಆಲೋಚನೆ ಮತ್ತು ನಮ್ಮ ಉಸಿರಾಟದ ಮೇಲೆ ಆಲೋಚನೆ ಮಾಡುತ್ತಾ ಇಂದಿನ ಧಮ್ಮಪದದ ಓದುವ ಪೀಠಿಕೆಯನ್ನು ಮುಕ್ತಾಯಗೊಳಿಸುತ್ತೇನೆ. ನಮೋ ಬುದ್ಧಾಯ.